ಮರ ಚರಿತ್ರೆ ಕೇಳಿ ನಾ ಹೇಳವನಲ್ಲ ಸುಳ್ಳ. ಮಾಳಿಂಗರಾಯನ ತರತೀನಂದು ಹಠ ತೊಟ್ಟು ಶಿವನ ಮಗಳ ಸತ್ಯಧರ್ಮರ ಚರಿತ್ರೆ ಕೇಳಿನ ಹೇಳವನಲ್ಲ ಸುಳ್ಳ. ಸತ್ಯಧರ್ಮರ ಚರಿತ್ರೆ ಕೇಳಿನ ಹೇಳವನಲ್ಲ ಸುಳ್ಳ. ಸತ್ಯಧರ್ಮರ ಚರಿತ್ರೆ ಕೇಳಿನ ಹೇಳವನಲ್ಲೋ ಸುಳ್ಳ. ಸತ್ಯಧರ್ಮರ ಚರಿತ್ರೆ ಕೇಳಿನ ಹೇಳವನಲ್ಲೋ ಸುಳ್ಳ. ಪರಮಾತ್ಮ ಕೊಟ್ಟನ ದಾನ ಧರ್ಮ ಮಾರೋ ಕೈಯ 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 ಇದು ಎಂತ ಕೈಯ, ದೇವರ ಕೊಟ್ಟ ಕೈಯ. ಕೈಯ ಕೈಯ ಇದು ಎಂತ ಕೈಯ, ದೇವರ ಕೊಟ್ಟ ಕೈಯ. ಆಟ.
ಸತ್ಯ ಧರ್ಮರ ಚರಿತ್ರೆ ಕೇಳಿನ ಹೇಳವನಲ್ಲೋ ಸುಳ. ಸತ್ಯ ಧರ್ಮರ ಚರಿತ್ರೆ ಕೇಳಿನ ಹೇಳವನಲ್ಲೋ ಸುಳ. ಭವದೊಳು ಮಾಳಪ್ಪ ಭಕ್ತಿಲೆ ತುಡದು ಆಗಿ ಗುರವಿನಾಳ. ಸಿಡಿಯನ್ನ ಮಟ್ಟದ ಸಿದ್ಧನ ಸೇವೆ ಮಾಡುತ್ತೆ ಹಗಲಿರುಳ. ನೇಮ ನಿಷ್ಠೆಯಿಂದ ಹೋಮ ಹವನ ಹೂಡೆ ದ್ವಾರ ಬಾಗಿಲ ದೋರ. ಧೂಪದ ಬೆಳಕಿಗೆ ಕೈಲಾಸ ಸದನ ಹೊಳಿತಿತ್ತು ತಳ ತಳ. ಧೂಪದ ಬೆಳಕಿಗೆ ಕೈಲಾಸ ಸದನ ಹೊಳಿತಿತ್ತು ತಳ ತಳ. ಶಿವ ಪಾರ್ವತಿ ಮಗ್ನರಾಗ್ಯರು ಪಗಡಿ ಆಟದೋಳ. ದೇವಲೋಕದ ತುಂಬೆಲ್ಲ ಬಿದ್ದಿತ್ತು ವಾಮದ ಹೊಗೆ ನೆರಳ. ಮಾಳಪ್ಪನ ಭಕ್ತಿ ಏ ಮಾಳಪ್ಪನ ಮಹಿಮೆ ಕೇಳಿಲ್ಲ ಯಾವಾಗ. ಮಾಳಪ್ಪನ ಮಹಿಮೆ ಕೇಳಿಲ್ಲ ಯಾವಾಗ ಆಯ್ತು ತಳಮಳ. ಎಂತ ಮಾಳಪ್ಪನ ಸ್ವಂತ ನೋಡುತ್ತೀನಿ ಕರ ಶಿಕ್ಷಣದೋಳ.
ಎಂತ ಮಾಳಪ್ಪನ ಸ್ವಂತ ನೋಡತೀನಿ ಕರ ಶಿಕ್ಷಣದೋಳ. ಶಿವನ ಮಗಳ ಸತ್ಯ ಧರ್ಮರ ಚರಿತ್ರೆ ಕೇಳಿದ ಹೇಳವನಲ್ಲೋ ಸುಳ. ಮಾಳಿಂಗರಾಯನ ಚರಿತ್ರೆ ಕೇಳಿದ ಹೇಳವನಲ್ಲೋ ಸುಳ. ಏ ಶಿವ ಹಾ ಶಿವ ಪಾರ್ವತಿ ಮಗ್ನರಾಗರು ಪಗಡಿ ಆಟದೋಳ. ದೇವಲೋಕದ ತುಂಬೆಲ್ಲ ಬಿದ್ದಿತ್ತು ವಾಮದ ಹೊಗೆ ನೆರಳ. ಮಾಳಪ್ಪನ ಮಹಿಮೆ ಕೇಳಿಲ್ಲ ಯಾವಾಗ. ಮಾಳಪ್ಪನ ಮಹಿಮೆ ಕೇಳಿಲ್ಲ ಯಾವಾಗ ಆಯ್ತು ತಳಮಳ. ಅಂತ ಮಾಳಪ್ಪನ ಸ್ವಂತ ನೋಡತೀನಿ ಅರ ಶಿಕ್ಷಣದೋಳ. ಏ ಅಂತ ಮಾಳಪ್ಪನ ಸ್ವಂತ ನೋಡತೀನಿ ಅರ ಶಿಕ್ಷಣದೋಳ. ಶಿವನ ಮಗಳ ಸತ್ಯ ಧರ್ಮರ ಚರಿತ್ರೆ ಕೇಳಿನ ಹೇಳವನಲ್ಲೋ ಸುಳ. ಸತ್ಯ ಧರ್ಮರ ಚರಿತ್ರೆ ಕೇಳಿನ ಹೇಳವನಲ್ಲೋ ಸುಳ. ಪರಿಪರಿಯಾಗಿ ಮಾತಾ ಪಿತರು ತಿಳಿ ಹೇಳ್ತಿದ್ರು ಬಾಳ. ಏ ಬ್ಯಾಡಮ್ಮ ಮಗಳೇ ಹಠ ತೊಟ್ಟು ನೀ ಮಾಡ್ಕೋ ಬ್ಯಾಡ ಗೋಳ. ಹಠ ತೊಟ್ಟು ಎಷ್ಟಗಠಾನುಗತಿಗಳು. ಏ ಹಠ ತೊಟ್ಟು ಎಷ್ಟಗಠಾನುಗತಿಗಳು ಆಗಿ ಹೋಗ್ಯಾರ ಹಾಳ. ಏ ಹೆಚ್ಚಾನ ಮಾಳಪ್ಪ ಗಚ್ಚಿ ಮಾತ ಇದು ಮರ್ತ್ಯ ಮಂಡಲದೋಳ.
ಹೆಚ್ಚಾನ ಮಾಳಪ್ಪ ಗಚ್ಚಿ ಮಾತ ಇದು ಮರ್ತ ಮಂಡಲ ದೋಳ. ಪರಿ ಪರಿ ಏ ಪರಿ ಪರಿ ಪರಿಪರಿಯಾಗಿ ಮಾತಾ ಪಿತರು ತಿಳಿ ಹೇಳುತ್ತಿದ್ರು ಬಾಳ. ಸತ್ಯರ ಗ್ರಾಮ ಶಿರಾಡೋಣ ಮಠದೊಳಗ ಸಿದ್ಧ ಬೀರದೇವರ ಸೇವೆ ಶಿಷ್ಯ ಮಾಳಿಂಗರಾಯ ಮಾಡ್ತಿದ್ದ.
ಹೌದ್ ಹೌದ್ರಿಪ್ಪ.
ಬೇಗನೆ ಎದ್ದು ಜಾಮ ಜಳಕ ನೇಮ ನಿಷ್ಠೆಯನ್ನ ಮಾಡಿ ಶ್ರೀ ಗುರು ಬೀರದೇವರ ಸಲುವಾಗಿ ಹೂಕಾಯಿ ತಂದ ಪುಷ್ಪಾರ್ಚನೆ ಮಾಡಿ ಪೂಜೆ ಗೈದ ದ್ವಾರ ಬಾಗಿಲೊಳಗ ಹೋಮ ಹವನವನ್ನ ಹೋರಿದಾಗ ಆ ಹೋಮದ ಹೊಗೆ ಆತನ ಭಕ್ತಿ ಹೆಚ್ಚಿಂದು ಕೈಲಾಸಕ್ಕೆ ಹೋಗಿ
ಆಹಾ, ಏನ್ ಮಾಡಿದ್ರಿಪ್ಪ? ಆಹಾ, ಹೌದ್. ಹಾಗೆ ಏನಾತ್ರಿಪ್ಪ? ಆಹಾ, ನೋಡಿತ್ರಿಪ್ಪ.
ಆವಾಗ ಶಿವ ಪಾರ್ವತಿಯರು ಮಾತಾಡ್ತಾರ ಕುತ್ಕೊಂಡು, ಇಂಥ ಹೋಮದ ಹೊಗೆ ಇದು ಎಲ್ಲಿಂದ ಬಂತು, ಹಿಂಗ ಕೈಲಾಸ ಗಮನೆಲ್ಲ ಮಕರಂದ ಹಿಡಿದದ, ಇದು ಹೆಂಗ ಸಾಧ್ಯ, ಎಲ್ಲಿಂದ ಬಂತು ಅಂತೇಳಿ ಆದಿಶಕ್ತಿ ಜಗನ್ಮಾತಾ ಪಾರ್ವತಾ ದೇವಿ ಪರಮಾತ್ಮಗ
ಏನ್ ಮಾತಾಡ್ತಾರ್ರಿಪ್ಪ? ಆಹಾ, ಯಾರು ಕೇಳ್ತಾರ? ಕೇಳ್ತಾರ.
ಅವಾಗ ಸೃಷ್ಟಿಕರ್ತ ಪರಮಾತ್ಮ ಹೇಳ್ತಾನ, ನೋಡದೇವಿ ಮರ್ತ್ಯ ಲೋಕದಾಗ ಶಿರಾಡೋಣ ಮಠದಾಗ ಸಿದ್ಧ ಬೀರ ದೇವರನ್ನತಕ್ಕಂಥವ
ಆಹಾ ಆಹಾ, ಒಬ್ಬ ಗುರು ಅದಾರ.
ಒಬ್ಬ ಗುರು, ಆತನ ಸೇವೆ ಮಾಡ್ತಿರ್ತಕ್ಕಂಥವ ಬಾರಾಮತಿ ಗೌಡರಾಗಿರ್ತಕ್ಕಂಥ ಸೋಮರಾಯ ತುಕ್ಕಪ್ಪರಾಯ ಗೌಡರು ಜೋಡಿಬ್ರನ್ನ ತಮ್ಮರು.
ಆಹಾ, ಯಾರು? ಆಹಾ, ಹತ್
ಬಾರಾಮತಿ ಗೌಡನ ಹೊಟ್ಟಿಲೆ ಜನ್ಮ ತಾಳಿ ಬಂದಿರತಕ್ಕಂಥ ಸಿದ್ಧ ಮಾಳಿಂಗರಾಯ ಶ್ರೀ ಗುರು ಬೀರದೇವರ ಶಿಷ್ಯನಾಗಿರ್ತಕ್ಕಂಥ ತನ್ನ ಗುರುವಿನ ಸೇವೆ ಒಳಗ ಕಾಲಹರಣ ಮಾಡಕತ್ತಾನ.
ಆಹಾ, ಹತ್ ಆಹಾ, ತಲ್ಲಿನಾಗ್ಯಾನ.
ಕ್ಷಣ ಕ್ಷಣಕ್ಕೂ ಗುರುವಿನ ನಾಮ ಸ್ಮರಣೆಯನ್ನ ಮಾಡ್ತಾನ.
ಹೌದ್ ಹೌದ್ರಿಪ್ಪ.
ಆತನ ಭಕ್ತಿ ಭೂಮಿ ಮೇಲೆ ವಜ್ಜೆಗ್ಯದ ದೇವಿ.
ಹೌದ್. ಆಹಾ
ಆತ ಮಾಡಿರ್ತಕ್ಕಂಥ ಒಂದು ಸೇವೆಯ ಫಲನೇ
ಆಹಾ, ಇಲ್ಲಿ ಬೆಳಕು ಬಿದ್ದೈತಿ.
ಇಲ್ಲಿ ಕೈಲಾಸದಾಗ ಬೆಳಕು ಬಿದ್ದು ಅಂತ ಹೇಳಿ ಪರಮಾತ್ಮ ಪಾರ್ವತ ದೇವಿ ಹೇಳ್ತಾನೆ.
ಆಹಾ,
ಇದನ್ನೆಲ್ಲ ಇಷ್ಟೆಲ್ಲ ಮಾತಾಡುದು
ಯಾರು ಕೇಳ್ತಾರ? ಯಾರು ಕೇಳಿದ್ರು?
ರಮೇಶ್ ಮಾಸ್ತರ ಲಾಯವಂತಕ್ಕಂಥ ಶಿವನ ಮನಿ ಮಗಳ
ಆಹಾ, ಲಾಯ.
ಆಹಾ.
ಇದನ್ನೆಲ್ಲ ಕುತ್ಕೊಂಡು ನಿಂತುಕೊಂಡು ಕೇಳ್ತಿರ್ತಾಳ.
ಹೌದ್ ಹೌದ್ರಿಪ್ಪ.
ವಿಚಾರ ಮಾಡ್ತಾಳ. ಅಂತ ಒಬ್ಬ ಶರಣ ಸೃಷ್ಟಿಕರ್ತ ಪರಮಾತ್ಮ ಜಗತ್ತನ್ನೇ ಸಂರಕ್ಷಣೆ ಮಾಡಂತಾವ.
ಆಹಾ. ಅದಾನ.
ಪರಮಾತ್ಮ ಜಗತ್ತಿಗೆ ಮಳಿ, ಬೆಳಿ, ಅನ್ನ, ನೀರ, ಕಾಲ ಕಾಲಕ್ಕ ಗಾಳಿ, ಬೆಳಕ, ಯಾವ್ಯಾವ ಸಂದರ್ಭಕ್ಕ ಏನೇನ ಜೀವರಕ್ಷೆಗಳನ್ನ ಯಾವ ರೀತಿ ಸಾಕಬೇಕು, ಸಲುಬೇಕಂತಕ್ಕಂತ
ನೀರ. ಆಹಾ. ಭಗವಂತ ಸೃಷ್ಟಿಕರ್ತ ಪರಮಾತ್ಮ ಅದಾನ.
ನೀ ಒಬ್ಬನೇ ಅಂತ ನಾ ತಿಳ್ಕೊಂಡು ನೀ ಹೆಚ್ಚಿನ ಶರಣದ ಅಂತೇಳಿ ಯಾವಾಗ ನನ್ನ ತಾಯಿ ತಂದೆ ಮಾತಾಡಕತ್ತಾರ ಅಂದ ಬಳಕ ನಾನು ಮತ್ತೆ ಲೋಕಕ್ಕೆ ಹೋಗೇ ಹೋಗ್ತೀನಿ.
ಆಹಾ. ಆಹಾ, ಅಂತ ಅವನ ಹಿಡ್ಕೊಂಡು ತರು.
ಎಂತ ಮಾಳಪ್ಪನಾನ ಕ್ಷಣದಾಗ ಅವನ ಹಿಡ್ಕೊಂಡು ತಂದೆ ತರ್ತೀನಿ ಅಂತ ಹೇಳಿ ಹಠ ತೊಡ್ತಾಳ.
ಆಹಾ. ಹೌದ್ ಹೌದ್ರಿಪ್ಪ. ಪಣ ತೊಟ್ಟು.
ಆವಾಗ ಪಾರ್ವತಾದೇವಿ ಪರಮಾತ್ಮ ಈ ಮಾತು ಕೇಳಿ ಕರಂದ ಮಾತಾಪಿತರ ತಾಯಿ ತಂದೆ ಮಕ್ಕಳಿಗೆ ಹೇಳ್ತಾರ, ಏ ದಾರಿ ಒಳ್ಳೇದಲ್ಲ ನೀ ಹಿಡಿದಿದ್ದು, ಹೆಚ್ಚಿನ ಶರಣದಾನ, ಇದು ಜಗತ್ತಿನಾಗ ಗಚ್ಚಿ ಮಾತದ, ನಿನ್ನಿಂದ ತರಾಕ ಅಸಾಧ್ಯ ಮಾತದಿದು, ಈ ವಿಷಯ ಇಲ್ಲೇ ಬಿಟ್ಟು ಬಿಡು ಅಂತ ನಾವು.
ಏಯ್ ಆಹಾ. ಅದಾನ ಅದಾನ. ಹೌದ್. ಆಹಾ. ಅವಾಗ ಭಗವಂತ ಹೇಳ್ದಾಗ ಏನ್ ಹೇಳ್ತಾಳ?
ಆದ್ರೂ ಸಹಿತ ಆ ಲಾಯವ ನಾ ಕೇಳಂಗಿಲ್ಲ, ತಂದೆ ತರ್ತೀನಿ ಅಂತೇಳಿ ಹಠ ತೋಡ್ತಾಳ.
ಹಾ. ಆಹಾ. ಹೌದ್ ಹೌದ್ರಿಪ್ಪ.
ಅವಾಗ ಹೇಳ್ತಾರ ಅವರು, ಹಠ ತೊಟ್ಟು ಎಷ್ಟು ಘಟಾನುಗತಿಗಳು ಏ ಹೆಚ್ಚಾನ ಮಾಳಪ್ಪ ಗಚ್ಚಿ ಮಾತ ಇದು ಮರ್ತ ಮಂಡಲ ದೋಳ, ಹೆಚ್ಚಾನ ಮಾಳಪ್ಪ ಗಚ್ಚಿ ಮಾತ ಇದು ಮರ್ತ ಮಂಡಲ ದೋಳ.
ಏನ್ ಹೇಳ್ತಾರ?
ಶಿವನ ಮಗಳ ಎಷ್ಟು ಹೇಳಿದರ ಕೇಳಲಿಲ್ಲ ಲಾಯೋಗ ಕರಿಯತಿತ್ತ ಕಾಳ. ಕತ್ತಿಯ ಮಸದು ಹತ್ತಿರ ತಂದು ಇಟ್ಟಂಗ ಇಟ್ಟ ಕೊರಳ. ಏ ದೈತರ್ನ ಕರೆಸಿ ಕೊಟ್ಟಾಳ ತಿಳಿಸಿ, ದೈತರ್ನ ಕರೆಸಿ ಕೊಟ್ಟಾಳ ತಿಳಿಸಿ, ಶರಪಿನ ಏ ಶರಪಿನ ಬಲಿಗೋಳ.
ತಡ ಮಾಡದೆ ಹಿಡ್ಕೊಂಡ ಬರಬೇಕು ಎಲೆ ಇರಲಿ ಮಾಳ. ತಡ ಮಾಡದೆ ಹಿಡ್ಕೊಂಡ ಬರಬೇಕು ಎಲೆ ಇರಲಿ ಮಾಳ. ದಾನ ಧರ್ಮ ಮರೆ ಎರಡು ಕೈಲ ಕೈಯ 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 ಕೈಯ. ಎಷ್ಟು ಹೇಳಿದರ ಕೇಳಲಿಲ್ಲ ಯೋಗ ಕರಿಯತ್ತಿತ್ತ ಕಾಳ. ಏ ಕತ್ತೆಯ ಮಸತು ಹತ್ತಿರ ತಂದು ಇಟ್ಟಂಗ ಇತ್ತ ಕೊರಳ. ಏ ದೈತರನ ಕರೆಸಿ ಕೊಟ್ಟಾಳ ತಿಳಿಸೆ ಆ ಶರಪಿನ ಬಲಿಗೋಳ. ತಡ ಮಾಡದೆ ಹಿಡ್ಕೊಂಡ ಬರಬೇಕು ಎಲೆ ಇರಲಿ ಮಾಳ. ತಡ ಮಾಡದೆ ಹಿಡ್ಕೊಂಡ ಬರಬೇಕು ಎಲೆ ಇರಲಿ ಮಾಳ. ಒಂದು ಹಠ ಶಿವನ ಮಗಳ ಸರ್ಪನ ಸರ್ಪಿನ ಬಲ್ಲಿ ಹಾಕಿ ಹುರುಪಿಲ್ಲ ದೈತರು ಸಿಡಿಯನ ಮಠದೋಳ. ಏ ತ್ರಿಕಾಲ ಜ್ಞಾನಿಗೆ ಮೊದಲೇ ತ್ರಿಕಾಲ ಜ್ಞಾನಿ ಮಾಳಿಂಗರಾಯ, ಶುದ್ಧ ಮಾಳಿಂಗರಾಯ, ವರ್ತಮಾನ ಭವಿಷ್ಯತ್ ಭೂತಕಾಲಗಳನ್ನ ಬಲ್ಲಂತ ತ್ರಿಕಾಲ ಜ್ಞಾನಿ ಶುದ್ಧ ಮಾಳಿಂಗರಾಯ ಇದು ಎಲ್ಲಾ ಗುರುವಿನ ಕೃಪಾಶೀರ್ವಾದದಿಂದ ಮೊದಲೇ ತಿಳ್ಕೊಂಡಿದ್ದವ.
ಹೌದು. ಆಹಾ ಆಹಾ ತ್ರಿಕಾಲ ಜ್ಞಾನಿ ಮನೆಗ್ರೆ.
ಕೈಲಾಸದಿಂದ ಬರಾಕತ್ತಾಳ ಆದಿಶಕ್ತಿ ಬಂದೇ ಬರ್ತಾಳ, ಹೆಂಗ ಮಾಡ್ಲಿ ಅಂತ ಹೇಳಿ ಮಾಳಿಂಗರಾಯ ಮೊದಲೇ ತಿಳ್ಕೊಂಡಿದ್ದ.
ಆಹಾ ಬರ್ತಾಳ. ಆಹಾ ಏನ್ ಮಾಡಿದ್ರಿಪ್ಪ? ಹೌದ್ ಹೌದ್ರಿಪ್ಪ.
ಈ ದೈತ್ರೆಲ್ಲ ವಿಷದ ಬಲಿಯನ್ನ ತಂದು ಸತ್ಯರ ಗ್ರಾಮ ಶಿರಾಡುವನ ಮಠಕ್ಕೆ ಸೀದಾ ಮಠ ತುಂಬಾ ಎಲ್ಲ ಹಾಕ್ತಾರ.
ಹಾ ಏನ್ ಮಾಡಿದ್ರು? ಆಹಾ
ಒಳಗ ಜೇರ ಮಾಳ ಪಿತ್ತಿದ್ದೆ ಕರೆ, ಅದ್ರ ಹೊರಗೆ ಬರೋರಾಗ ಬಲಿಯಾಗಿ ಬೀಳ್ಬೇಕವ.
ಆಹಾ
ಹಂಗ ಮಾಡಿ ಅವನು ವಯುನ ತಿಳ್ಕೊಂಡು ದೈತ್ರು ಹೆಂಗ ಮಾಡ್ತಾರ?
ಏನ್ ಮಾಡಿದ್ರು? ಹೆಂಗ್ ಮಾಡ್ತಾರ?
ಶರಪಿನ ಶರಪಿನ ಬಲಿ ಹಾಕಿ ಹುರುಪಿಲ್ಲ ದೈತರು ಸಿಡಿಯನ ಮಠದೋಳ. ತ್ರಿಕಾಲ ಜ್ಞಾನಿಗೆ ಮೊದಲೇ ತಿಳಿದಿತ್ತು ತಿರುಗಿ ಒಗತ ಗಾಳ.
ತಮ್ಮ ಬಲಿಯಾಗ ತಾವೇ ಬೇಕು, ಏ ತಮ್ಮ ಬಲಿಯಾಗ ತಾವೇ ಬೇಕು ಅಳತಾವ. ಬಿಡಲಿಲ್ಲು ಮಾಳಪ್ಪ ಹಂತಿ ಹೊಡೆಯತನ ಹಾಕಿನಕಿನ ಮುರುಳ. ಬಿಡಲಿಲ್ಲು ಮಾಳಪ್ಪ ಹಂತಿ ಹೊಡೆಯತನ ಹಾಕಿನಕಿನ ಮುಳ್ಳ. ಒಂದು ಹಠ ಶಿವನ ಮಗಳ ಸುಟ್ಟಂಗ ಸುಣ್ಣ ಬದಲೈತ ಬಣ್ಣ ಹೊಟ್ಟಿಗಿಲ್ಲದೆ ಕೂಳ. ಏ ಮೂರು ದಿನ ಆಯ್ತು ಉಪವಾಸ ಮರಗೇವು ಒಣಗ್ಯಾವ ನಮ್ಮ ಕಳ್ಳ. ಏ ಬಿಟ್ಟನ ಮಾಳಪ್ಪ ದಿಕ್ಕೆಟ್ಟ ಓಡ್ಯಾರ, ಬಿಟ್ಟನ ಮಾಳಪ್ಪ ದಿಕ್ಕೆಟ್ಟ ಓಡ್ಯಾರ, ಬಿಟ್ಟಂಗ ಬಿಟ್ಟಂಗಾಯ್ತ ಮಳ್ಳ. ಹೊನ್ನುಟಿಗೆ ಗೌಡಾರ ಕವನ ಕೇಳಿ ಜನ ಹೊಡೆಯ ತಾರು ಶೀಲ. ಹೊನ್ನುಟಿಗೆ ಗೌಡಾರ ಕವನ ಕೇಳಿ ಜನ ಹೊಡೆಯ ತಾರು ಶೀಲ. ಸುಟ್ಟಂಗ ಸುಣ್ಣ ಬದಲೈತ ಬಣ್ಣ ಹೊಟ್ಟಿಗಿಲ್ಲದೆ ಕೂಳ. ಮೂರು ದಿನ ಆಯ್ತು ಉಪವಾಸ ಮರಗೇವ ಒಣಗ್ಯಾವ ನಮ್ಮ ಕಳ್ಳ. ಬೆಟ್ಟನ ಮಾಳಪ್ಪ ದಿಕ್ಕೆಟ್ಟ ಓಡ್ಯಾರ, ಏ ಬಿಟ್ಟಂಗಾಯ್ತ ಮಳ್ಳ. ಹೊನ್ನೊಟ್ಟಿಗೆ ಗೌಡಾರ ಕವನ ಕೇಳಿ ಜನ ಹೊಡೆಯ ತಾರು ಶೀಲ. ಹೊನ್ನೊಟ್ಟಿಗೆ ಗೌಡಾರ ಕವನ ಕೇಳಿ ಜನ ಹೊಡೆಯ ತಾರು ಶೀಲ.
ಏ ಹೇಳವನಲ್ಲೋ ಸುಳ್ಳ.